ತಿನ್ನು. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ಫುಡ್ ಬ್ಲಾಗ್ ಏನು ಮಾಡ್ತಾ ಇಲ್ಲ ನಾನು. ಸೊ ಅದ್ರ ಬದಲಾಗಿ ಮಕ್ಕಳಿಗೆ ಇಷ್ಟ ಆಗುವಂತಹ ಒಂದು ಒಳ್ಳೆ ಸ್ನ್ಯಾಕ್ Recipe, ಹೆಲ್ದಿ ಆಗಿರುವಂಥ ಸ್ನ್ಯಾಕ್ ರೆಸಿಪಿಯನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅವ್ನು ನನ್ನನ್ನು ಕೂಡ ಡ್ಯಾಡಿ ಅಂತಲೇ ಕರೀತಾನೆ. ಸೊ ನಮ್ಮ ಧೀರುಗೆ ಇದು ತುಂಬ ಅಂದರೆ ತುಂಬ ಇಷ್ಟವಾದಂಥದ್ದು, ಹಾಗಾಗಿ ಅವನಿಗೋಸ್ಕರ ಅಂತ ಮಾಡಿದ್ದೀನಿ. ತಗೋ.
ನನಗೂ ಬೇಕು, ನನಗೂ ಇಷ್ಟ ಅದು. ಮಮ್ಮಿ, ನನಗೆ ಇದು ಬೇಕು.
ತಗೋ, ಯಾವುದು ತಗೋ. ತಿನ್ನು. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಇಡು.
ಬ್ಲೂಬೆರಿ ಹಂಗಿದೆ, ಚಾಕ್ಲೇಟ್ ಹಂಗಿದೆ.
ಫ್ರೆಂಡ್ಸ್, ಇದನ್ನ ಹಿಮೋಗ್ಲೋಬಿನ್ ಬೈಟ್ಸ್ ಅಥವಾ ragi bites ಅಂತ ಹೇಳಿ ಕರೀತಾರೆ. ಇದಕ್ಕೆ ಸಕ್ಕರೆ, ಬೆಲ್ಲ ಏನು ಯೂಸ್ ಮಾಡೋದಿಲ್ಲ, ತುಂಬಾ ಸ್ವೀಟಾಗಿ ಟೇಸ್ಟಿಯಾಗಿರುತ್ತೆ. ಧೀರು, ಟೇಸ್ಟ್ ಮಾಡ್ತೀಯಾ? ತಗೋ.
ನಾನು ಟೇಸ್ಟ್ ಮಾಡ್ತೀನಿ.
ನಂಗೆ ಬೇಡ, ನೀನು ತಿನ್ನು, ನೀನು ತಿನ್ನು. ಆಲ್ರೆಡಿ ಒಂದು ತಿಂದ್ಬಿಟ್ಟಿದ್ದಾನೆ ಅವನು.
ನಾನು ತಿಂತೀನಿ ಇನ್ನೊಂದು.
ಸೊ ಇನ್ನೊಂದು ಬೇರೆಯವ್ರಿಗೆ ತಿನ್ನಿಸ್ಬೇಕಂತ ತಗೋ, ತಿನ್ನು ತಿನ್ನು, ನೀನು ತಿನ್ನು.
ನಾನು ತಿನ್ಬೇಕು.
ನಂಗ ಸೂಪರ್. ಫ್ರೆಂಡ್ಸ್, ಇದನ್ನು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಮಾಡಬೇಕು ಮತ್ತು ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದನ್ನು ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫ್ರೆಂಡ್ಸ್, ತುಂಬ ಈಸಿಯಾಗಿ ಮನೇಲೇ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ ಮಕ್ಕಳು ಹೇಗೆ ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತ. ಹೊರಗಡೆಯಿಂದ ಚಾಕ್ಲೇಟ್ ಮತ್ತು ಜಂಕ್ ಅದು ಇದು ಕೊಡೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಮನೇಲೇ ಮಾಡ್ಬೋದು. ಏನಿದು? ಹಾಂ, ಚಾಕ್ಲೇಟಾ? ಚಾಕ್ಲೇಟ್, ಇವನ ಹೆಸರಿಟ್ಟಿರೋದು ಇದಕ್ಕೆ ಚಾಕ್ಲೇಟ್. ಸೊ ತಡ ಮಾಡದೆ ಈ Recipe ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಸಿಹಿಗೋಸ್ಕರ ನಾನಿಲ್ಲಿ ಸಕ್ಕರೆ ಬೆಲ್ಲ ಏನು ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ಒಂದು 4 ಒಣಗಿದ ಅಂಜೂರ ಬರುತ್ತಲ್ವ, ಅದನ್ನು ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದು 6 ಖರ್ಜೂರನ ಬೀಜನ ತೆಗೆದ್ಬಿಟ್ಟು ಇದನ್ನು ಕೂಡ ನೆನೆಲಿಕ್ಕೆ ಇಟ್ಟಿದ್ದೀನಿ. ಒಂದು 10 ನಿಮಿಷ ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಸಾಕು. ನಾನು ಇದನ್ನು ragi ಹಿಟ್ಟಿನಲ್ಲಿ ಮಾಡ್ತಾ ಇದ್ದೀನಿ. ನೀವು ragi ಹಿಟ್ಟಲ್ಲದೆ ಸಜ್ಜೆ ಹಿಟ್ಟು ಬರುತ್ತಲ್ವ, ಅದರಿಂದ ಮಾಡ್ಬೋದು, ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಬೋದು. ಬಟ್ ಇದರಲ್ಲಿ ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಮತ್ತು ಇದಕ್ಕೆ ಮಕ್ಕಳಿಗೆ ಒಳ್ಳೆ ಡೈಜೆಷನ್ ಇಂಪ್ರೂವ್ ಮಾಡಬೇಕು ಅಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಫಸ್ಟು ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ragi ಹಿಟ್ಟು ತಗೊಂಡಿದ್ದೀನಿ. ಫಸ್ಟು ragi ಹಿಟ್ಟನ್ನ ಹಾಕ್ಕೊಳ್ಳೋಣ.
ragi ಹಿಟ್ಟನ್ನ ಈ ರೀತಿ ಡ್ರೈ ರೋಸ್ಟ್ ಮಾಡೋದ್ರಿಂದ ತುಂಬ ದಿನಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಒಂದು 2ರಿಂದ 3 ನಿಮಿಷ ಈ ರೀತಿ ಹುರ್ಕೋಬೇಕು.
ರಾಗಿಯಲ್ಲಿ ಐರನ್, ಕ್ಯಾಲ್ಶಿಯಂ, ಫೈಬರ್ ಇರುತ್ತೆ. ಬೋನ್ ಹೆಲ್ತ್ನ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಡೈಜೆಷನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಹಸಿ ವಾಸನೆ ಹೋಗುವವರೆಗೂ ಇದನ್ನು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಈಗ ಒಂದು 3 ನಿಮಿಷ ಆಗಿದೆ, ಇದು ಹುರಿದಾಗಿದೆ. ಈಗ ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪನ ತಗೊಂಡಿದ್ದೀನಿ.
ತುಪ್ಪ ಬದಲಾಗಿ ಕೊಬ್ಬರಿ ಎಣ್ಣೆನ ಕೂಡ ಯೂಸ್ ಮಾಡ್ಬೋದು, ಬಟ್ ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಯೂಸ್ ಮಾಡಿದ್ದೀನಿ.
ತುಪ್ಪನ ಹಾಕಿಬಿಟ್ಟು ಇನ್ನೂ ಒಂದು 2 ನಿಮಿಷ ಈ ರೀತಿ ಹುರಿಬೇಕು. ಒಂದು ಒಳ್ಳೆ ಅರೋಮ ಬರೋವರೆಗೂ ಹುರ್ಕೋಬೇಕು ಇದನ್ನು. ಫ್ರೆಂಡ್ಸ್ ನೋಡಿ, ಒಂದು 2 ನಿಮಿಷದಿಂದ ಹುರಿತಾ ಇದ್ದೀನಿ, ಒಳ್ಳೆ ಅರೋಮ ಬರ್ತಾ ಇದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನಿಲ್ಲಿ ಒಂದು 1/4 ಕಪ್ನಷ್ಟು ಡೆಸಿಗೇಟೆಡ್ ಕೊಕೊನೆಟ್ ಅಥವಾ ಕೊಬ್ಬರಿನ, ಒಣಗಿದ ಕೊಬ್ಬರಿ ಇರುತ್ತಲ್ವ, ಅದು ಕಪ್ಪು ಭಾಗನ ತೆಗೆದ್ಬಿಟ್ಟು ಬಿಳಿ ಭಾಗನ ತುರಿದ್ಬಿಟ್ಟು ಅಥವಾ ರುಬ್ಬಿಟ್ಟು ಕೂಡ ತಗೋಬಹುದು. ಹಸಿ ಕಾಯಿ ತುರಿ ಏನಾದ್ರು ತೊಗೊಂಡ್ಬಿಟ್ರೆ ಇದು ಶೆಲ್ಫ್ ಲೈಫ್ ತುಂಬ ದಿವಸ ಇರೋದಿಲ್ಲ. ಹಾಗಾಗಿ ಆದಷ್ಟು ಈ ಥರ ಡೆಸಿಗೇಟೆಡ್ ಕೊಕೊನೆಟ್ ಯೂಸ್ ಮಾಡ್ಕೊಳ್ಳಿ. ಈಗ ಇದನ್ನು ragi ಹಿಟ್ಟಿನಲ್ಲಿ ಹಾಕ್ಕೊಳ್ಳೋಣ. ಇದು ಒಂದು 1/4 ಕಪ್ನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಡೆಸಿಗೇಟೆಡ್ ಕೊಕೊನೆಟ್ ಇಲ್ಲದೇನೂ ಮಾಡ್ಬೋದು, ಬಟ್ ಅದು ಹಾಕಿದ್ರೆ ತಿನ್ನುವಾಗ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡಿದ್ದೀನಿ. ಇದು 1 ನಿಮಿಷ ಹುರಿಬೇಕಷ್ಟೆ. ತುಂಬ ಹೊತ್ತು ಹುರಿದ್ರೂ ಅದು ಕಲರ್ ಚೇಂಜ್ ಆಗಿಬಿಟ್ಟು ಸ್ಮೆಲ್ಲೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ 1 ನಿಮಿಷ ಹುರಿಬೇಕು. ಸ್ಟೌವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಈ ಪ್ರೊಸೀಜರ್ನ ಮಾಡಬೇಕಾಗತ್ತೆ. ನಮ್ಮ ಮನೇಲಿ ನಮ್ಮ ದೀರುನೇ ಡಿಫ್ರೆಂಟು, ಚಿನ್ನಿಮನೇ ಡಿಫ್ರೆಂಟು. ಚಿನ್ನಿಮ ಏನಪ್ಪ ಅಂದರೆ ಅವಳಿಗೆ ಈ ಸರಿಗಳು ಅದೆಲ್ಲ ನಾನು ಮಾಡೋ ಅಡುಗೆಗಳೆಲ್ಲ ಇಷ್ಟ ಆಗ್ತಾಯಿತ್ತು, ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿ ತಿಂತಾಯಿದ್ಲು. ಅವಾಗ ನಾನು ವೀಡಿಯೋಗಳಲ್ಲಿ ಕೂಡ ಹೇಳ್ತಾ ಇದ್ದೆ. ಬಟ್ ಬೀರುದು ಸ್ವಲ್ಪ ಡಿಫ್ರೆಂಟ್, ಸ್ನ್ಯಾಕ್ಸ್ ಎಲ್ಲ ಅಷ್ಟಾಗಿ ಇಷ್ಟಪಡ್ತೀನಲ್ಲ, ಸೊ ಅವನಿಗೋಸ್ಕರ ಅಂತಲೇ ನಾನು ಪರ್ಟಿಕ್ಯುಲರಾಗಿ ಅಂದರೆ ಏನೇನು ತಿಂತಾನೆ ಇಂಗ್ರೀಡಿಯೆಂಟ್ಸ್ ಅದನ್ನು ಹಾಗೆ ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಮಕ್ಕಳು ಅಲ್ಲಿ ಕೂಡ ಕೆಲವರು ಈ ಥರ ಇರ್ತಾರಲ್ವ, ಎಲ್ಲ ಮಕ್ಕಳು ಸೇಮ್ ಇರಲ್ಲ. ಸೊ ನಿಮಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಈ Recipe ನ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಅಂತ ಅಲ್ಲ, ನಮಗಾದರೂ ಅಷ್ಟೇ, ಅದು ಇದು ತಿನ್ನಬೇಕು, ಸ್ವೀಟ್ಸ್ ತಿನ್ನಬೇಕು ಅಂತ ಕ್ರೇವಿಂಗ್ ಅನಿಸ್ತಾ ಇರುತ್ತೆ ನೋಡಿ. ಸೊ ಅಂಥ ಟೈಮ್ನಲ್ಲಿ ಇದು ಜಸ್ಟ್ ಒಂದು ಬೈಟ್ ತೊಗೊಂಡ್ರು ಸಾಕು, ಒಂದು ಪೀಸ್ ತಿಂದರೂ ಸಾಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಸಿಹಿ ತಿನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗಿಬಿಡುತ್ತೆ ನೋಡಿ. ಇದು 1 ನಿಮಿಷ ಆಯಿತು, ಹುರಿದಿದ್ದೀನಿ. ಆಮೇಲೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಬಾದಾಮಿನ ಪೌಡ್ರ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ತರ್ತರಿಯಾಗಿದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡೋಣ.
ಬಾದಾಮಿ ಪೌಡರ್ನ ಹಾಕ್ಬಿಟ್ಟು ಸ್ಟೌವ್ನ ಆಫ್ ಮಾಡಿಬಿಡ್ತೀನಿ. ಅದೇ ಬಿಸಿಗೇನೆ ಅದು ಬೆಚ್ಚಗಾಗ್ಬಿಡುತ್ತೆ. ಫ್ರೆಂಡ್ಸ್, ನಾವು ಅಂಜೂರ ಮತ್ತು ಖರ್ಜೂರನ ನೆನೆಸಿಟ್ಟಿದ್ವಲ್ವ, ಅದನ್ನು ರುಬ್ಕೊಳ್ಳೋಣ. ಸೊ ಈ ಥರ ಮುರಿದ್ಬಿಟ್ಟು ಹಾಕೋಬೇಕು. ಚೆನ್ನಾಗಿ ನೆಂದಿರಬೇಕು ಖರ್ಜೂರ ಮತ್ತು ಅಂಜೂರ.
ಫ್ರೆಂಡ್ಸ್, ಇನ್ನು ಡೇಟ್ಸ್ ಬಂದ್ಬಿಟ್ಟು ನ್ಯಾಚುರಲ್ ಸ್ವೀಟ್ನೆಸ್ಸನ್ನು ಕೊಡುತ್ತೆ ಮತ್ತು ಹಿಮೋಗ್ಲೋಬಿನ್ ಬೂಸ್ಟರ್ ಕೂಡ ಹೌದು. ಇನ್ನು ಅಂಜೂರದಲ್ಲಿ ಫೈಬರ್, ಮಿನರಲ್ಸ್ ಎಲ್ಲ ಜಾಸ್ತಿ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಐರನ್ ಕಮ್ಮಿ ಆಗಿದೆ, ಹಿಮೋಗ್ಲೋಬಿನ್ ಕಮ್ಮಿ ಆಗಿದೆ ಅಂತ ಹೇಳಿ ಡಾಕ್ಟರ್ ಹೇಳ್ತಾನೆ ಇರ್ತಾರಲ್ವಾ, ಸಿರಪ್ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇರ್ತಾರಲ್ವಾ. ಸೊ ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ದಿನಾ ಸ್ವಲ್ಪ ಸ್ವಲ್ಪವಾಗಿ ತಿಂದರೆ ತುಂಬಾ ಹೆಲ್ಪ್ ಮಾಡುತ್ತೆ.
ಈಗ ಇದನ್ನು ಪ್ಯೂರಿ ರೂಪದಲ್ಲಿ ರುಬ್ಕೊಂಡ್ಬಿಡೋಣ. ನಾವು ಇದು ಖರ್ಜೂರ ಅಂಜೂರ ನೆನೆಸಿದ್ವಲ್ವ, ಅದೇ ನೀರನ್ನ ಸ್ವಲ್ಪ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿದೆ. ಈಗ ಇದೇ ಹಿಟ್ಟಿಗೆ ನಾವು ರುಬ್ಬಿರುವಂಥ ಅಂಜೂರ ಮತ್ತು ಡೇಟ್ಸ್ ಪೇಸ್ಟ್ ಇದೆ ಅಲ್ವಾ, ಅದನ್ನು ಹಾಕೋಣ. ಹಾಗೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಸ್ಟೌವ್ನ ಆನ್ ಮಾಡಿಕೊಂಡು ಇದೆಲ್ಲದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ ಸಕ್ಕರೆ ಮತ್ತು ಬೆಲ್ಲ ಇನ್ನೇನು ಹಾಕೋದೇ ಬೇಡ. ಸೊ ಖರ್ಜೂರ ಹಾಕಿದ್ದೀವಿ, ಅಂಜೂರ ಹಾಕಿದ್ದೀವಲ್ವ, ಅದರಿಂದನೇ ನ್ಯಾಚುರಲ್ ಸ್ವೀಟ್ನೆಸ್ ಇರುತ್ತೆ. ಪೇಸ್ಟ್ ಹಾಕಿಬಿಟ್ಟು ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಂಬಿಡೋಣ. ನೋಡಿ, ಈ ಥರ ಪ್ಯಾನಿಂದ ಸಪ್ರೇಟ್ ಆಗ್ತಾ ಇದೆಯಲ್ವಾ, ಇಷ್ಟಾದರೆ ಸಾಕು. ಈ ಥರ ಒಂದು ಉಂಡೆ ಥರ ಆಗಬೇಕು. ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಸೊ ಈ ಥರ ಒಂದು ಗ್ಲಾಸ್ ಕಂಟೈನರ್ನ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ಎಲ್ಲ ಕಡೆನೂ ಈ ಥರ ಅಪ್ಲೈ ಮಾಡಬೇಕು. ಆಮೇಲೆ ನಾವು ರೆಡಿ ಮಾಡ್ಕೊಂಡಿದ್ವಲ್ವ, ಸೊ ಇದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಇದು ಹಾಕ್ಬಿಟ್ಟು ಈವೆನ್ ಆಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ.
ನೀವು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಕೂಡ ಮಾಡಿಬಿಟ್ಟು ತಿನ್ನಿಸ್ಬೋದು.
ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ನೋಡಿ ಈ ಥರ ಆಗುತ್ತೆ. ಇದು ಇನ್ನೂ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಒಂದು 15 ನಿಮಿಷ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಫ್ರೆಂಡ್ಸ್, ಇದು ತಣ್ಣಗಾಗಿದೆ. ಈಗ ಮೋಲ್ಡಿಂದ ತೆಗೆದುಬಿಡೋಣ.
ಫ್ರೆಂಡ್ಸ್, ನಾನಂತೂ ragi ಹಿಟ್ಟಿನಿಂದ ಹಲವಾರು ಬಗೆಯ ಸ್ನ್ಯಾಕ್ಸ್ಗಳಂತೂ ಮಾಡ್ತಾನೆ ಇರ್ತೀನಿ. ಅದರಲ್ಲಿ ಇದು ಸೂಪರ್ ಈಸಿ, ಸೂಪರ್ ಟೇಸ್ಟಿ ಅಂತ ಹೇಳಬಹುದು.
ಇದ್ರ ಮೇಲೆ ಸ್ವಲ್ಪ ಡೆಸಿಗೇಟೆಡ್ ಕೊಕೊನಟನ್ನು ಹಾಕೋಣ.
ನೀವು ಮಕ್ಕಳಿಗೆ ದಿನ ಮಾಡೋ ಅಡುಗೆನೇ ಆಗಿರ್ಬೋದು, ಅದನ್ನು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ ಅಲ್ವಾ?
ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡೋಣ.
ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಇನ್ನು ಕೆಲವ್ರು ಕೇಳ್ತಿರ್ತಾರೆ, ನೀವೇನೇ ಮಾಡಿದ್ರು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ಮಾಡ್ತಿರಲ್ಲ, ಯಾಕೆ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೋಬೋದಲ್ಲ ಅಂತ. ಸೊ ನನಗೆ ಬಂದುಬಿಟ್ಟು ಫ್ರೆಶ್ ಆಗಿ ಮಾಡಿ ತಿನ್ಸೋದೇ ತುಂಬ ಇಷ್ಟ ಆಗುತ್ತೆ. ಅದಕ್ಕಾಗಿ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡಿಡ್ತೀನಿ. ಇನ್ನು ಇದನ್ನು 8 ತಿಂಗಳು ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ತಿನ್ನಬಹುದು. ನೋಡಿ, ಇದನ್ನು ಈಸಿಯಾಗಿ ಕಟ್ ಮಾಡ್ಬೋದು. ನಿಮ್ಗೆ ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕೋಬಹುದು.
ಬೇಕಾ? ಬೇಕಾ?
ಇದು ಬೇಕಂತೆ ಪಿಜ್ಜಾ ಆಗಿರೋದು.
ಏನಿದು? ಚಾಕ್ಲೇಟ್ ಬೇಕು? ಚಾಕ್ಲೇಟ್ ಬೇಕಾ? ಅಥವಾ ನಾನು ಇವನಂಗೆ ಮಾತಾಡ್ತಾ ಇದ್ದೀನಿ. ಏನು ಬೇಕು ನಿಂಗೆ? ಏನಿದು? ಚಾಕ್ಲೇಟಾ? ಹೇಳು ಚಾಕ್ಲೇಟ್ ಅಂತ. ತಗೋ
ಚಾಕ್ಲೇಟ್.
ಇದು ತಗೋ, ಇದು ತಗೋ, ಇದು ಅದು ಅರ್ಧ ತಿಂದಿದ್ದೀವಿ, ಅದಕ್ಕೆ ಬೇಡ ಅಂತ.
ಮಮ್ಮಿ ಚಾಕ್ಲೇಟ್
ಇದು ಬೇಕಾ? ತಗೋ.
ಮಮ್ಮಿ ನೀನು ಹೋಗ್ತಿ. ಅಮ್ಮ
ನಂಗೆ ಬೇಡ, ನೀನೇ ತಿನ್ನು. ನಾನು ತಿಂದಾಯ್ತು ಆಗಲೇ, ಸಾಕು. ನೀನು ತಿನ್ನು, ನೀ ತಿನ್ನು, ನೀ ತಿನ್ನು, ನೀ ತಿನ್ನು, ನೀ ತಿನ್ನು, ನೀ ತಿನ್ನು. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಮನೇಲೇ ಈಸಿಯಾಗಿ ಹಿಮೋಗ್ಲೋಬಿನ್ ಬೈಟ್ಸ್ ಅಥವಾ ragi bites ಹೇಗೆ ಮಾಡೋದು ಅಂತ. ಸೊ ನೀವು ಇದನ್ನ ಆರಾಮಾಗಿ ಫ್ರಿಜ್ನಲ್ಲಿ 1-2 ವಾರ ಇಟ್ಕೊಂಡು ತಿನ್ಬೋದು. ಒಂದು ವೇಳೆ ಹೊರಗಡೆ ಇಡೋದಾಯ್ತು ಅಂದರೆ 3 to 5 ಡೇಸ್ವರೆಗೂ ಹೊರಗಡೆ ಇಡ್ಬೋದು, ಒಂದು 8 ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ. ಸೊ ನೋಡಿದ್ರಲ್ವ ಮನೇಲೇ ಈಸಿಯಾಗಿ ಮಕ್ಳಿಗೆ ಯಾವ ರೀತಿಯಾಗಿ ಒಂದು ಸ್ವೀಟ್ ಮಾಡ್ಕೊಡ್ಬೋದು ಅಂತ. ತಮ್ಮೆಲ್ಲರಿಗೂ Recipe ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Bye bye.
<laughs>